ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ 26 ಎಕರೆ 10 ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9916852260. ತಾಲ್ಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಅದ್ದೂರಿಯಾಗಿ ಆಚರಣೆ. ಚಿಂತಾಮಣಿ. 12ನೇ ಶತಮಾನದ ವಚನಕಾರರ ಸಾಹಿತ್ಯ ಮತ್ತು ವಚನಗಳಿಗೆ ಎಂದಿಗೂ ಸಾವಿಲ್ಲ, ಸದಾಕಾಲಕ್ಕೂ ಪ್ರಸ್ತುತವಾಗಿರುತ್ತವೆ ಎಂದು ತಹಶೀಲ್ದಾರ ಸುದರ್ಶನ ಯಾದವ್ ಅಭಿಪ್ರಾಯಪಟ್ಟರು. ತಾಲ್ಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯು ಶನಿವಾರ ನಗರದ ತಾಲ್ಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸಂತರಿಗೆ, ಸಾಧು ಸತ್ಪುರುಷರಿಗೆ ಯಾವುದೇ ಜಾತಿ ಇಲ್ಲ. ಜಾತಿಗಾಗಿ ಜಯಂತಿಗಳಲ್ಲ, ಮಹಾತ್ಮರ, ಸಾಧಕರ, ಮಹಾನ್ ವ್ಯಕ್ತಿಗಳ ಸ್ಮರಣೆಗಾಗಿ ಮತ್ತು ಅವರ ಆದರ್ಶ, ತತ್ವ, ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ನಿಟ್ಟಿನಲ್ಲಿ ಜಯಂತಿಗಳನ್ನು ಆಚರಿಸಲಾಗುತ್ತದೆ. ಎಲ್ಲ ಜಾತಿ, ಸಮುದಾಯದವರು ಒಟ್ಟಾಗಿ ಜಯಂತಿಗಳನ್ನು ಆಚರಿಸಿದರೆ ಮಾತ್ರ ಸಾರ್ಥಕವಾಗುತ್ತದೆ ಎಂದರು. ಮಡಿವಾಳ ಮಾಚಿದೇವರ ಒಂದೊಂದು ವಚನಗಳನ್ನು ಓದಬೇಕು. ಅವುಗಳಲ್ಲಿ ಜೀವದ ಪಾಠ, ಮೌಲ್ಯಗಳು ಅಡಗಿರುತ್ತವೆ. ವಚನಕಾರರು ಸಮಾಜದಲ್ಲಿನ ಜಾತಿ ವ್ಯವಸ್ಥೆ, ಮೂಢನಂಬಿಕೆಗಳು, ಅಸ್ಪೃಶ್ಯತೆ, ಅಸಮಾನತೆ ಮತ್ತಿತರ ಪಿಡುಗುಗಳನ್ನು ದೂರ ಮಾಡಲು ಶ್ರಮಿಸಿದರು. ತಮ್ಮ ಕಾಯಕ ಮತ್ತು ಸಾಹಿತ್ಯ ಹಾಗೂ ವಚನಗಳ ಮೂಲಕ ಜನಜಾಗೃತಿಗಾಗಿ ಊರೂರು ಸುತ್ತಿದರು. ಸಮಾಜ ಪರಿವರ್ತನೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದರು. 12ನೇ ಶತಮಾನದ ಶರಣರು ಮೂರು ವಿಷಯಗಳಿಗೆ ಮಾತ್ರ ಪ್ರಾಮುಖ್ಯತೆ ನೀಡಿದ್ದರು. ಕಾಯಕವೇ ಕೈಲಾಸ ಎಂದರೆ ಪ್ರತಿಯೊಬ್ಬರೂ ದುಡಿಯಬೇಕು. ಶಿವನ ಲಿಂಗಪೂಜೆ ಪೂಜೆ ಮಾಡಬೇಕು. ಮೂರನೆಯದು ದಾಸೋಹ. ಯಾವುದೇ ತಾರತಮ್ಯವಿಲ್ಲದೆ ಸಮಾಜದ ಎಲ್ಲರಿಗೂ ದಾಸೋಹ ಸಿಗಬೇಕು ಎಂಬುದು ಶರಣರ ಗುರಿಯಾಗಿತ್ತು ಎಂದು ಹೇಳಿದರು. ಉಪನ್ಯಾಸಕ ವೆಂಕಟೇಶ್ ಮಾತನಾಡಿ, ಮಡಿವಾಳ ಮಾಚಿದೇವರು ಸಾಮಾನ್ಯ ವ್ಯಕ್ತಿಯಾಗಿ ಜನಿಸಿ ದೈವತ್ವವನ್ನು ಪಡೆದ ಮಹಾತ್ಮರು. ಅವರ ಆದರ್ಶ, ತತ್ವ, ಸಿದ್ಧಾಂತಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡರೆ ಖಂಡಿತ ಸಮಾಜದಲ್ಲಿ ಶಾಂತಿ ನೆಲೆಸುತ್ತದೆ. ಎಲ್ಲ ವರ್ಗ, ಸಮುದಾಯಗಳ ಜನರು ಉತ್ತಮ ಬದುಕನ್ನು ಕಟ್ಟಿಕೊಂಡು ಬಾಳಬಹುದು. ಆಗ ಮಾತ್ರ ಜಯಂತಿ ಆಚರಣೆ ಅರ್ಥಪೂರ್ಣವಾಗುತ್ತದೆ ಎಂದು ಹೇಳಿದರು. ನಗರಸಭೆ ಅಧ್ಯಕ್ಷರಾದ ಆರ್ ಜಗನ್ನಾಥ್, ಪೌರಾಯುಕ್ತರಾದ ಜಿಎನ್ ಚಲಪತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಶೋಕಕುಮಾರ್, ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಮಹೇಶ್ ಬಾಬು, ಮುಖಂಡರಾದ ನಗರಸಭೆ ಸದಸ್ಯ ರಾಜಾಚಾರಿ, ರೆಡ್ಡಪ್ಪ, ಮಡಿವಾಳ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕಾ ಅಧ್ಯಕ್ಷ ಗಂಗಾಧರ, ಕಾರ್ಯದರ್ಶಿ ಫೋಟೋ ರಾಮಚಂದ್ರಪ್ಪ, ಅಕ್ಷರ ದಾಸೋಹ ಸುರೇಶ್, ಪೊಲೀಸ ಶಾಬುದ್ದೀನ್, ರಾಜಣ್ಣ, ಮು ಪಾಪಣ್ಣ, ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಚಪ್ಪಾಳೆ ತಟ್ಟುವುದರ ಮುಖಾಂತರ ಮಕ್ಕಳನ್ನ ಅಭಿನಂದಿಸಬೇಕು. ಸನ್ಮಾನವನ್ನು.
ಸ್ವೀಕರಿಸಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ವೇದಿಕೆಯಲ್ಲಿರುವಂತಹ ಗಣ್ಯರು ಸಹ ಅಭಿಯಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮೇಡಮ್ ಅವರಿಗೆ, ಎಲ್ಲ ಗಣ್ಯರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ.
ಈಗಾಗಲೇ ಈ ಒಂದು ಜಯಂತಿಯ ಮಡಿವಾಳ ಮಾಚಿದೇವರ ಸಾಧನೆ ಏನು, ಅವರು ಯಾವ ರೀತಿ ಒಂದು ಸಮಾಜದಲ್ಲಿ ಪರಿವರ್ತನೆಯನ್ನು ತಂದಿದ್ದಾರೆ, ಇದರ ಬಗ್ಗೆ ಸವಿಸ್ತಾರವಾಗಿ ಹೇಳಿರುವಂಥ ವೆಂಕಟೇಶ್ ಅವರ ಬಗ್ಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ನಾನು ಕೆಲವು ಅಂಶಗಳ ಬಗ್ಗೆ ಮಾತ್ರ ಮಾತಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಮೂಲತಃ ಮಡಿವಾಳ ಮಾಚಿದೇವರು ಬಿಜಾಪುರದ ದೇವರ ಹಿಪ್ಪರಿಗೆಯಲ್ಲಿ ಜನ್ಮವನ್ನು ತಾಳ್ತಾರೆ. ಅವರ ಅಂಕಿತ ನಾಮ ಕಲಿದೇವರ ದೇವ ಅಂತ. ನಾವು ಏನು ಎಲ್ಲರನ್ನೂ ಕರಿತೀವಿ ಶರಣರು ಅಂತ. ಮೊದಲಿಗೆ ಶರಣರು ಅನ್ನೋ ಪದಕ್ಕೆ ನಾವು ಅರ್ಥ ತಿಳ್ಕೋಬೇಕು. ಶರಣು ಅಂತ, ಶರಣು ಅಂದರೆ ನನ್ನನ್ನು ನಾನು ಸಮರ್ಪಿಸ್ಕೊತಾ ಇದ್ದೀನಿ, ನಾನು ನನ್ನ ಆತ್ಮ, ನನ್ನ ದೇಹ, ನನ್ನ ಮನಸ್ಸನ್ನು ನಿಮಗೆ ತಲೆಬಾಗಿ ನಾನು ಶರಣಾಗ್ತಾ ಇದ್ದೀನಿ, ಶರಣಾಗತಿ ಕೋರ್ತಾ ಇದ್ದೀನಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಶರಣರು ಅನ್ನುವಂಥದ್ದು. ಅಂದರೆ ಅವರು ಯಾರಿಗೆ ಶರಣಾಗ್ತಾ ಇದ್ದಾರೆ? ಅವರು ದೇವರಿಗೆಲ್ಲ ಶರಣಾಗ್ತಾ ಇರುವಂಥದ್ದು, ಅವರು ಅವರ ಕೆಲಸಕ್ಕೆ ಶರಣಾಗ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಕಾಯಕವೇ ಕೈಲಾಸ ಅಂತ ಹೇಳಿದ್ದು. ನಾವು ಮಾಡ್ತಾ ಇರೋಂಥ ಕಾಯಕವನ್ನು ದೇವರು ಅಂತ ಒಂದು ತಿಳಿದುಕೊಂಡು ಆ ಕೆಲಸಕ್ಕೆ ಅವರು ಶರಣಾರ್ಥಿಗಳಾಗಿ ಸಮಾಜದಲ್ಲಿ ಪರಿವರ್ತನೆ ತಂದಿರೋರೆಲ್ಲರೂ ಕೂಡ ಶರಣರು. ಮಡಿವಾಳ ಮಾಚಿದೇವರು ನಾವು ಅವರು ಏನಿದೆ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ಸಮಾಜದ ಕಲೆನ ತೊಳೆದು ಶುಚಿ ಮಾಡೋದ್ರ ಜೊತೆಗೆ ಮನುಷ್ಯನ ಆತ್ಮ, ಅದೇ ರೀತಿ ಜಾತಿ ಪದ್ಧತಿಯ ಒಂದು ಕಲೆಗಳನ್ನು ತಿದ್ದಿ ತೀಡಿ ಶುಚಿ ಮಾಡಿ ಸಮಾಜವನ್ನು ಕೂಡ ಶುಚಿ ಮಾಡಿರುವಂಥ ಒಬ್ಬ ಶರಣರು. ಅವರ ಇನ್ನೊಂದು ಗುಣ ಏನಂತಂದ್ರೆ, ಬಿಜ್ಜಳನ ಒಂದು ಸೈನ್ಯವು ಈ ಆಗಿನ ಕಾಲದಲ್ಲಿ ಏನು ಅನುಭವ ಮಂಟಪ ಅಂತ ಹೇಳಿ ಎಲ್ಲ ಶರಣರು ಸೇರಿ ವಚನ ಸಾಹಿತ್ಯವನ್ನು ಎಲ್ಲ ಸಮಾಜದ ಮೂಲೆ ಮೂಲೆಗೂ ಕೊಂಡೊಯ್ತಾ ಇರುವಂಥ ಸಂದರ್ಭದಲ್ಲಿ ಇದರ ವಿರುದ್ಧವಾಗಿ ಒಂದು ಕಲ್ಯಾಣ ಕ್ರಾಂತಿ ಅಂತ ಆಗುತ್ತೆ. ಆ ಕಲ್ಯಾಣ ಕ್ರಾಂತಿಯಲ್ಲಿ ಇರುವಂಥ ಎಲ್ಲ ವಚನ ಸಾಹಿತ್ಯವನ್ನು ನಾಶ ಮಾಡಿ ವಚನ ಸಾಹಿತ್ಯದ ಏನು ಗ್ರಂಥಗಳಿತ್ತು ಆ ಟೈಮಲ್ಲಿ ಅದನ್ನೆಲ್ಲನೂ ಕೂಡ ಸುಟ್ಟು ಭಸ್ಮ ಮಾಡಿ ವಚನಗಳ ಒಂದು ಸಾಹಿತ್ಯದ ಒಂದು ಕುರುಹೇ ಇಲ್ಲದಂಗೆ ಮಾಡಬೇಕು ಅಂತ ಒಂದು ಯೋಚನೆ ಇಟ್ಕೊಂಡು ಬಿಜ್ಜಳನ ಸೈನ್ಯ ಮುನ್ನುಗ್ತಾ ಇದ್ದಾಗ ಆ ಬಿಜ್ಜಳನ ಸೈನ್ಯವನ್ನ ಸಮಾಜದ ಬಟ್ಟೆನ ಶುಚಿ ಮಾಡೋದನ್ನೆಲ್ಲ, ಸಮಾಜದ ಅಂಕುಡೊಂಕುಗಳು ತಿದ್ದೋದೇ ಅಲ್ಲ, ನಾವು ಹೋರಾಟಕ್ಕೂ ಸಿದ್ಧ ಅಂತ ತೋರಿಸ್ಕೊಟ್ಟು ಬಿಜ್ಜಳನ ಸೈನ್ಯದ ವಿರುದ್ಧ ಒಂದು ಹೋರಾಟವನ್ನು ಕೂಡ ಮಾಡಿದಂಥ ವ್ಯಕ್ತಿ ಮಡಿವಾಳ ಮಾಚಿದೇವರು. ಅದೇ ರೀತಿ ಈ
ಮಡಿವಾಳ ಮಾಚಿದೇವರು ಬಿಜಾಪುರ ಜಿಲ್ಲೆಯ ಬೀಳಗಿ ತಾಲೂಕಿನ ದೇವರಹಿಪ್ಪರಗಿ ಗ್ರಾಮದಲ್ಲಿ ಜನಿಸ್ತಾರೆ. ಅವರ ತಮ್ಮ ಪೋಷಕರ ವೃತ್ತಿಯನ್ನೇ ವೃತ್ತಿಯಾಗಿ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ವಿದ್ಯೆಗೆ ಅವಕಾಶ ಸಿಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಅವರಲ್ಲಿರ್ತಕ್ಕಂಥ ಅಗಾಧವಾಗಿರ್ತಕ್ಕಂಥ ಶಕ್ತಿ, ಜ್ಞಾನ, ಅವರಲ್ಲಿರ್ತಕ್ಕಂಥ ಆಸಕ್ತಿಯನ್ನು ಕಂಡು ಮಲ್ಲಿಕಾರ್ಜುನ ಸ್ವಾಮಿಯವರು ಅವರನ್ನು ಶಿಷ್ಯರಾಗಿ ಅವರಿಗೆ ಒಂದು ದೀಕ್ಷೆಯನ್ನು ಕೊಡ್ತಾರೆ. ಅವರು ಒಬ್ಬ ಶಕ್ತಿಯಾಗಿ, ಬಲಾಢ್ಯ ವ್ಯಕ್ತಿಯಾಗಿ ಅವರ ಮುಖದಲ್ಲಿ ಒಂದು ದೈವ ಶಕ್ತಿ ಒಂದು ಎದ್ದು ಕಾಣಿಸ್ತಾ ಇರ್ತದೆ. ಅಂತಹ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಬಸವಣ್ಣನವರಿಗಿಂತ ಹಿರಿಯರು, ಬಸವಣ್ಣನವರ ಒಂದು ಶರಣರ ಆಂದೋಲನದಲ್ಲಿ ಅವರ ಕಾಯಕಗಳಿರ್ಬೋದು, ಅವರ ಭಕ್ತಿ ಇರ್ಬೋದು, ಇವೆಲ್ಲವನ್ನ ಮನಗಂಡು ತಮ್ಮ ಗುರುಗಳಾದ ಕಲಿದೇವರ ಒಂದು ಆಶೀರ್ವಾದದಿಂದ ಬಸವಣ್ಣನವರ ಒಂದು ಶರಣರ ಆಂದೋಲನದಲ್ಲಿ ಭಾಗವಹಿಸಲಿಕ್ಕೆ ವಿಶೇಷವಾಗಿ ಅವರು ಭಕ್ತಿಗೆ ಹೆಚ್ಚು ಒತ್ತು ಕೊಡ್ತಾ ಇದ್ರು. ಸ್ವಚ್ಛತೆ, ಶ್ರದ್ಧೆ ಇವೆಲ್ಲವನ್ನು ಸಹ ಅವರು ಮೈಗೂಡಿಸಿಕೊಂಡಿದ್ರು. ಇವತ್ತು ಅವರು ಯಾರು ಮಡಿ ಮಾಡ್ತಾ ಇದ್ರು ಅಂದ್ರೆ ಭಕ್ತಿ ಇರ್ತಕ್ಕಂಥವ್ರ, ಶ್ರದ್ಧೆ ಇರ್ತಕ್ಕಂಥವ್ರನ್ನ, ಸೋಂಬಾರಿಗಳಾಗ್ಲಿ, ಆ ಒಂದು ಭಕ್ತಿ ಅವರ ದೇವರ ಮೇಲೆ ಇರ್ಬೋದು, ಭಕ್ತಿ ಇಲ್ಲದೆ ಇರ್ತಕ್ಕಂಥವ್ರನ್ನ ಯಾರಿಗೂ ಸಹ ಹತ್ತಿರಕ್ಕೆ ಸೇರಿಸ್ತಾ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಇವತ್ತು ಬಸವಣ್ಣನವರ ಒಡಗೂಡಿ ಅನೇಕ ಆ ವಚನಗಳನ್ನಿರ್ಬೋದು, ಸಮಾಜ ತಿದ್ದತಕ್ಕಂತಹ ಕೆಲಸಗಳಿರ್ಬೋದು, ತಮ್ಮ ಕಾಯಕವೇ ತಮ್ಮ ವೃತ್ತಿಯಾಗಿ ಭಾವಿಸಿರ್ತಕ್ಕಂಥವ್ರು.
ರಾಜ್ಯದ ಭೂಪ್ರದೇಶ ಅತ್ಯಂತ ವೈವಿಧ್ಯಮಯವಾಗಿದೆ. ಇಲ್ಲಿನ ತುಂಬಿ ತುಂಬಿ ಹರಿತಾ ಇರ್ತಕ್ಕಂಥ ನದಿಗಳು, ಕಡಲು ಹರಿತಕ್ಕಂಥ ಸಂಭ್ರಮ ಭೂಮಿಗಿದೆ. ಸಾಕಷ್ಟು ವಿಚಾರವಂತರು, ಜ್ಞಾನವಂತರು ಈ ಕನ್ನಡ ನಾಡಿನಲ್ಲಿ ನೆಲೆಸಿ ನಮ್ಮ ಒಂದು ಭಾಗ್ಯದ ಸಂಪತ್ತನ್ನು ಇಡೀ ವಿಶ್ವಕ್ಕೆ ಹರಡಿದ್ದಾರೆ. 12ನೇ ಶತಮಾನ ನಮಗೆಲ್ಲ ತಿಳಿದ ಹಾಗೆ ಸಾಮಾಜಿಕ ಕ್ರಾಂತಿಯ ಒಂದು ಸಂಕರಣ ಸಂಘರ್ಷದಲ್ಲಿತ್ತು. ಆಗಿನ ಕಾಲಘಟ್ಟದಲ್ಲಿ ಎಲ್ಲರೂ ಕೂಡ ಅಜ್ಞಾನ, ಅಸಮಾನತೆ, ಶೋಷಣೆ, ದಬ್ಬಾಳಿಕೆ, ಶಿಕ್ಷಣ ಇಲ್ಲದಿರುವುದು, ಅಸ್ಪೃಶ್ಯತೆ ಇಂತಹ ಒಂದು ಕಾಲಘಟ್ಟದಲ್ಲಿ ನಿಂತು ತೊಳಲಾಡಿ ಅಂಧಕಾರದಲ್ಲಿ ಮುಳುಗೋಗಿದ್ರು. ಇಂತಹ ಸಮಯದಲ್ಲಿ ಮಹಾತ್ಮ ಬಸವಣ್ಣವರು ಬಂದಿದ್ದ ಸಾಮಾಜಿಕ ಸಮಾನತೆಯನ್ನು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ಧ್ಯೇಯ ವಾಕ್ಯವನ್ನು ಇಟ್ಟುಕೊಂಡು ಬಸವ ಕಲ್ಯಾಣದಲ್ಲಿ ಮಹಾಮನೆಯಲ್ಲಿ ಅಕ್ಷರ ದಾಸೋಹವನ್ನ, ಜ್ಞಾನದಾಸೋಹವನ್ನ ನಡೆಸುತ್ತಾ, ಮಹಾಮನೆಯಲ್ಲಿ ಸಾಕಷ್ಟು 1,96,000 ಮಂದಿಗೆ ನಿತ್ಯ ಅನ್ನದಾಸೋಹವನ್ನು ಮಾಡುತ್ತಾ, ಕಾಯಕ ಮಹತ್ವವನ್ನು ತಿಳಿಸುತ್ತಾ ಜನರಿಗೆ ಜ್ಞಾನವನ್ನು ಉಣಬಡಿಸಲಿಕ್ಕೆ ಬಂದರು. ಇಡೀ ವಿಶ್ವಕ್ಕೆ ಕನ್ನಡ ಸಾಹಿತ್ಯ ಮಾದರಿಯಾಗಿದೆ. ಇದರಲ್ಲಿ ನಾವು ವಚನ, ಚಂಪು, ರಗಳೆ ಈ ರೀತಿಯ ಪ್ರಕಾರಗಳನ್ನು ಕಾಣ್ತೇವೆ. ಇಡೀ ವಿಶ್ವಕ್ಕೆ ಕನ್ನಡ ಸಾಹಿತ್ಯ ಕೊಟ್ಟ ಅಮೂಲ್ಯವಾದ ಕಾಣಿಕೆ ಏನೆಂದರೆ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ. ವಚನ ಎಂದರೆ ಸಾಮಾನ್ಯ ನಾವು ಮಾತು ಅಂತೇವೆ, ಸಂಖ್ಯೆ ಅಂತೇವೆ, ಪ್ರಮಾಣ ಅಂತೇವೆ, ಆಣೆ ಅಂತೇವೆ. ಹಾಗೇನೆ ವಚನ ಎಂದರೆ ಪದ್ಯದ ಒಂದು ವಿಧ. ಪದ್ಯದಂತೆ ಹಾಡಲು, ಗದ್ಯದಂತೆ ಓದಲು ರಚಿತವಾದ ವಿಶಿಷ್ಟ ಬರಹಕ್ಕೆ ವಚನ ಎಂದು ಕರೆಯುತ್ತಾರೆ. ಆಗಿನ ಕಾಲದಲ್ಲಿ ಎಲ್ಲವೂ ಸಂಸ್ಕೃತ ಬೀಷ್ಟವಾದ ಕಾವ್ಯ ರಚನೆ ಚಾಲ್ತಿಯಲ್ಲಿತ್ತು. ಇದನ್ನು ಮನಗಂಡ ಬಸವಣ್ಣವರು ಜನರಿಗೆ ಧರ್ಮ ಬೋಧನೆಯನ್ನು ಮಾಡಬೇಕಾದರೆ ಸರಳವಾದ ಆಡುನುಡಿಯಲ್ಲಿ ತಿಳಿಸಬೇಕು ಅಂತ ಹೇಳಿದ್ದೆ. ಸರಳವಾದ ಕನ್ನಡ ಭಾಷೆಯಲ್ಲಿ ಧರ್ಮ ಬೋಧನೆಯನ್ನು ಮಾಡಿದರು. ಅವರನ್ನು ಮೇಲೆತ್ತಲು, ದೀನರ, ದರಿದ್ರರ, ದುಃಖಿಗಳ ಅವರ ಒಂದು ನೋವನ್ನು ಹೋಗಲಾಡಿಸಲು ವೀರಶೈವ ಧರ್ಮವನ್ನು ಹುಟ್ಟುಹಾಕಿ ಆ ಧರ್ಮದ ಸಿದ್ಧಾಂತಗಳನ್ನು ಜನರಿಗೆ ಉಣಬಡಿಸಲು ತಮ್ಮದೇ ಆದಂಥ ವೈಚಾರಿಕ ನೆಲೆಯಲ್ಲಿ ಭಾಷೆಯನ್ನು ರಚನೆ ಮಾಡಿದರು. ಅದೇ ವಚನ ಸಾಹಿತ್ಯ.